ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ KEA ಇಂದ ನೋಟಿಫಿಕೇಶನ್ ಆಗಿರುವಂತ ವಿವಿಧ ಇಲಾಖೆಗಳ ಒಂದು ನೇಮಕಾತಿ ಏನಿದೆ 700ಕ್ಕೂ ಹೆಚ್ಚು ಹುದ್ದೆಗಳದ್ದು. ಸೊ ಅದಕ್ಕೆ ಯಾರ್ಯಾರು ಅರ್ಜಿ ಸಲ್ಲಿಸಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ ನಿಮಗೆ ಒಂದಿಷ್ಟು ಮಾಹಿತಿಯನ್ನ ನೀಡಬೇಕು ಅಂತೇಳಿ. ಅಂಡ್ ವಿಶೇಷವಾಗಿ ಯಾರು ಇನ್ನು ಡಿಜಿ ಲಾಕರ್ಗೆ ಲಾಗಿನ್ ಆಗಿಲ್ಲ, ಸೊ ಡಿಜಿ ಲಾಕರ್ ಕಂಪಲ್ಸರಿ ಲಾಗಿನ್ ಆಗಬೇಕು. ಆ ಡಿಜಿ ಲಾಕರ್ ಮೂಲಕ ನೀವು ಲಾಗಿನ್ ಆಗಿದ್ರಿ ಅಂತಂದ್ರೆ ನೀವು ಈಸಿಯಾಗಿ ಅಪ್ಲಿಕೇಶನ್ ಹಾಕ್ಬೋದು. ಅದು ಕೂಡ ನಿಮಗೆ ಸಮಸ್ಯೆ ಆಗುತ್ತೆ. ನೀವೀಗ ಅಪ್ಲಿಕೇಶನ್ ಹಾಕಕ್ ಹೋದ್ರಿ ಅಂದ್ರೆ ಯಾವ ರೀತಿ ನಿಮಗೆ ತೋರಿಸುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಇಲ್ಲಿದೆ ವಿವಿಧ ಇಲಾಖೆಗಳ ನೇಮಕಾತಿ ಆನ್ಲೈನ್ ಅರ್ಜಿ ಲಿಂಕ್ ನಾನ್ HK ಅಂತೇಳಿ ಇದೆ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿ ಆಪ್ಷನ್ ತೋರಿಸುತ್ತೆ. ಅಂದ್ರೆ ಅರ್ಜಿದಾರರ ಲಾಗಿನ್ ಅಂತೇಳಿ ಬರುತ್ತೆ. Continue using DigiLocker to register or login ಅಂತ ಇರುತ್ತೆ. ಅಂದ್ರೆ ನೀವು ಡಿಜಿ ಲಾಕರ್ ಮೂಲಕ ಲಾಗಿನ್ ಆದ್ರೆ ಫಸ್ಟ್ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದ್ರೆ ಇತ್ತು ಅಂತಂದ್ರೆ ಕ್ಯಾಂಡಿಡೇಟ್ ಲಾಗಿನ್ ಅಂತೇಳಿ ಬರುತ್ತೆ. ಸೊ ಡೈರೆಕ್ಟ್ ಆಗಿ ನೀವು ನಿಮ್ಮ ಮೊಬೈಲ್ ನಂಬರ್ ಹಾಕಿ OTP ಮೂಲಕ ನೆಕ್ಸ್ಟ್ ಕೊಟ್ಟು ಸೈನ್ ಅಪ್ ಮಾಡಿಕೊಂಡು ನೀವು ಆರಾಮ್ಸೆ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ನೀವು ಡಿಜಿ ಲಾಕರ್ ಅಲ್ಲಿ ಲಾಗಿನ್ ಆಗಿಲ್ಲ ಅಂತಂದ್ರೆ ಸಮಸ್ಯೆ ಆಗುತ್ತೆ. ಸೊ ಹಂಗಾಗಿ ನೀವು ಕಂಪಲ್ಸರಿ ಲಾಗಿನ್ ಆಗಿ ನಿಮಗೆ ಮೂರ್ ತರ ಸೈನ್ ಅಪ್ ಆಗ್ಬೋದು. ಇನ್ ಕೇಸ್ ನೀವು ಮೊಬೈಲ್ ನಂಬರ್ ಇಲ್ಲಾಂದ್ರೆ ಯೂಸರ್ ನೇಮ್ ಕೂಡ ಹಾಕೋಬಹುದು. ಇಲ್ಲ ನಿಮ್ದು ಯೂಸರ್ ನೇಮ್ ಹಾಕ್ಬಿಟ್ಟು 6 ಡಿಜಿಟ್ ಪಿನ್ ಇರುತ್ತೆ. ಸೊ ಆ ಪಿನ್ ಹಾಕೊಂಡ್ರು ಕೂಡ, ಅಂದ್ರೆ ನೀವು ಈ ಹಿಂದೆ ಡಿಜಿ ಲಾಕರ್ ಯಾವಾಗ ಲಾಗಿನ್ ಆಗಿರ್ತೀರಾ, ಸೊ ಅವಾಗ ಒಂದು 6 ಡಿಜಿಟ್ ಸೆಕ್ಯೂರಿಟಿ ಪಿನ್ ಅನ್ನ ಸೆಟ್ ಮಾಡಿರ್ತೀರಾ. ಅದಿಲ್ಲ ಅಂದ್ರೂ ಕೂಡ ನೀವು ಫಾರ್ಗೆಟ್ ಕೊಟ್ಟು ನೀವು OTP ಮೂಲಕ ಮತ್ತೆ ಅದನ್ನು ಪಡ್ಕೊಳ್ಬೋದು, ಅಥವಾ ಆಧಾರ್ ಕಾರ್ಡ್ ನಂಬರ್ ಮೂಲಕ ಕೂಡ ನೀವು ಲಾಗಿನ್ ಆಗ್ಬೋದು. ಈ ರೀತಿ ಆಪ್ಷನ್ ಇದೆ. ಸೊ ಇದಿಲ್ಲ ಅಂತಂದ್ರೆ ಖಂಡಿತವಾಗಿ ನಿಮ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂಡ್ ಈಗ ಆಲ್ರೆಡಿ ಯಾರ್ಯಾರು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅವ್ರಿಗೆ ಈ ಮಾಹಿತಿ ಅಂಡ್ ಅದ್ರ ಜೊತೆ ಹುದ್ದೆಗಳ ವರ್ಗೀಕರಣ ವಿಷಯ ಕೂಡ ನಿಮ್ಗೆ ಗೊತ್ತೇ ಇದೆ, ಅದು ಕೂಡ ಸ್ವಲ್ಪ ಸಮಸ್ಯೆ ಇದೆ. ಅಂಡ್ ನೇಮಕಾತಿದು ವಿವರವಾದ ಅಧಿಸೂಚನೆಯನ್ನು ಕೂಡ ಓದ್ಕೊಂಡಿದ್ರ ಅಂತ ಅನ್ಕೊಳ್ತೀನಿ. ಯಾರ್ಯಾರನ್ನು ನೋಡ್ಕೊಂಡಿಲ್ಲ ಅದನ್ನು ಕೂಡ ಸರಿಯಾಗಿ ನೋಡ್ಕೊಳ್ಳಿ. ಕಾರಣ ಕೆಲವೊಂದು ಮಾಹಿತಿಯನ್ನ ನಿನ್ನೆ ನಮ್ಮ KEA ನಿರ್ದೇಶಕರಾದ ಪ್ರಸನ್ನ ಕುಮಾರ್ ಸರ್ ಹೇಳಿದ್ದಾರೆ. ಅದೇನು ಅಂತಂದ್ರೆ ಯಾವ್ದ್ಯಾವ್ದಕ್ಕೆ ಸೇಮ್ ಸಿಲೆಬಸ್ ಇದೆ, ಅಂದ್ರೆ ಗ್ರೂಪ್ ಸಿ ಸಿಲೆಬಸ್ ಇರುವಂತ ಸೇಮ್ ಪೋಸ್ಟ್ಗಳಿರುವಂತದ್ದಕ್ಕೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ಮೊದಲು ಯಾವ್ದಕ್ಕೆ ಅಪ್ಲಿಕೇಶನ್ ಹಾಕಿರ್ತೀರೋ ಅದಕ್ಕೆ ಮಾತ್ರ ಎಕ್ಸಾಮ್ ಫೀಸ್ ಅನ್ನ ಕನ್ಸಿಡರ್ ಮಾಡಲಾಗುತ್ತೆ. ಅಂಡ್ ಅದಾದ ನಂತರ ಉಳಿದಿರೋದಕ್ಕೆ ಜಸ್ಟ್ 100 ರುಪೀಸ್ ಅಷ್ಟೇ ಆಡ್ ಆಗ್ತಾ ಹೋಗುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಲೈಕ್ ಈಗ FD SD ಕೆಲವೊಂದು ಹುದ್ದೆಗಳಿರುತ್ತೆ, ಅದಕ್ಕೆ ಸೇಮ್ ಸಿಲೆಬಸ್ ಇದ್ದದಕ್ಕೆ ಒಂದಕ್ಕೆ ಮಾತ್ರ ನೀವು ಅಪ್ಲಿಕೇಶನ್ ಫೀಸ್ ಸ್ಟಾರ್ಟಿಂಗ್ ಕಟ್ಟಬೇಕಾಗುತ್ತೆ. ಆಮೇಲೆ ಸೇಮ್ ಮತ್ತೆ ನೀವು ಡಬಲ್ ಅಪ್ಲಿಕೇಶನ್ ಫೀಸ್ ಕಟ್ಟುವಂತ ಅವಶ್ಯಕತೆ ಇರೋಲ್ಲ. ಸೊ ಹಾಗಾಗಿ ವಿವರವಾಗಿ ನೋಟಿಫಿಕೇಶನ್ ಅನ್ನ ನೀಟಾಗಿ ಓದ್ಕೊಳ್ಳಿ. ಸೊ ಇದರಲ್ಲಿ ಇನ್ನೊಂದು ಸಮಸ್ಯೆ ಏನು ಅಂತಂದ್ರೆ, ಈಗ ಸರಿಯಾದ ರೀತಿಯಲ್ಲಿ ರೋಸ್ಟರ್ ಮೂಲಕ ಹುದ್ದೆಗಳ ಹಂಚಿಕೆ ಆಗ್ತಾ ಇಲ್ಲ. ಅಂದ್ರೆ 3A 3B ಕೆಟಗರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಈಗ ಒಂದು ಧ್ವನಿ ಎದ್ದಿದೆ. ಸೊ ಅದು ಖಂಡಿತವಾಗಿ ಆಗಿದೆ. ಆಲ್ರೆಡಿ ಹಿಂದೆ ಕೂಡ VAOದಲ್ಲಿ ಬೇರೆ ಬೇರೆ ನೋಟಿಫಿಕೇಶನ್ ಆಗಿದೆ. ಮತ್ತೆ ಇದರಲ್ಲೂ ಕೂಡ ಮಾಡಿದ್ರೆ ಖಂಡಿತವಾಗಿ ಸಮಸ್ಯೆ ಆಗುತ್ತೆ. ಸೊ ನಾನು ಅದ್ರ ಬಗ್ಗೆ ಒಂದು ವಿವರವಾಗಿ ವಿಡಿಯೋ ಮೂಲಕ ತಿಳಿಸ್ತೀನಿ, ಯಾವ ರೀತಿ ಅನ್ಯಾಯ ಆಗ್ತಾ ಇದೆ, ಏನ್ ಸಮಸ್ಯೆ ಅಂತೇಳಿ. ಒಟ್ಟಾರೆ ನೀವು ಕರೆಕ್ಟಾಗಿ ಫಸ್ಟು ನೋಟಿಫಿಕೇಶನ್ ಓದ್ಕೊಳ್ಳಿ, ಯಾವ ಹುದ್ದೆಗೆ ಅರ್ಜಿ ಸಲ್ಲಿಸ್ಬೇಕು ಅದನ್ನ ನೀವು ತಲೆಯಲ್ಲಿ ಫಿಕ್ಸ್ ಮಾಡಿಕೊಂಡು ಆ ನಂತರ ಅಪ್ಲಿಕೇಶನ್ ಹಾಕಿ. ಅವಸರ ಮಾಡ್ಕೊಳ್ಬೇಡಿ, ಇನ್ನೂ ಟೈಮ್ ಇದೆ. ಯಾರು ಕೂಡ ಅವಸರದಲ್ಲಿ ಅಪ್ಲಿಕೇಶನ್ ಹಾಕೊಂಡು ಮತ್ತೆ ನೀವು ಸಮಸ್ಯೆ ಮಾಡ್ಕೊಂಡು ಕೂತ್ಕೋಬೇಡಿ, because exam fees ತುಂಬಾ ಜಾಸ್ತಿ ಇದೆ. ಹಾಗಾಗಿ ನೀವು ಕರೆಕ್ಟಾಗಿ ಅಪ್ಲಿಕೇಶನ್ ಹಾಕಿ, ಯಾವುದು ಸಮಸ್ಯೆನ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ, ಅದರ ಜೊತೆ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ, ಯಾರು ಹೆಚ್ಚಿನ ನಿಮ್ಗೆ ಏನಾದರೂ ಗೊಂದಲ ಅನ್ಸಿದ್ರೆ ಇಮಿಡಿಯೇಟ್ ಆಗಿ KEAದೇ ಅಫಿಷಿಯಲ್ ಯೂಟ್ಯೂಬ್ ಚಾನಲ್ ಇದೆ. ಸೊ ಅದರಲ್ಲಿ ಕೂಡ ಮಾಹಿತಿಯನ್ನ ಹಾಕಿದ್ದಾರೆ ಅವರು ವಿಡಿಯೋ ಮೂಲಕ, ಅದನ್ನು ಕೂಡ ನೋಡಿ. ಮತ್ತು KEAದು ಎಕ್ಸ್ ಖಾತೆ, ಟ್ವಿಟರ್ ಖಾತೆ ಇದೆ, ಸೊ ಅಲ್ಲೂ ಕೂಡ ನೀವು ಮಾಹಿತಿಗಳನ್ನ ಅವ್ರು ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡಿ. ಒಟ್ಟಾರೆ ಗೊಂದಲ ಇಲ್ದಂಗೆ ಆರಾಮಾಗಿ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ ಧನ್ಯವಾದಗಳು.